ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಾವು ಅಭ್ಯಾಸ ಮಾಡ್ತಿರೋದು ಚಕ್ರಾಸನ ಸಿರೀಸ್ನ ಡೇ 4. ಇವತ್ತಿನ ವಿಡಿಯೋದಲ್ಲಿ ನಮಗೆ ಚಕ್ರಾಸನನ ಅಭ್ಯಾಸ ಮಾಡಲಿಕ್ಕೆ ಬೇಕಾಗಿರುವಂಥ ಕೈಯಲ್ಲಿ ಶಕ್ತಿಯನ್ನು ಹೇಗೆ ಅಚೀವ್ ಮಾಡ್ಬೋದು ಅನ್ನೋದನ್ನು ನೋಡೋಣ. ಚಕ್ರಾಸನವನ್ನು ಅಭ್ಯಾಸ ಮಾಡಲಿಕ್ಕೆ ಬೆನ್ನಿನಲ್ಲಿ ಇರುವಂಥ ಫ್ಲೆಕ್ಸಿಬಿಲಿಟಿ ಎಷ್ಟು ಇಂಪಾರ್ಟೆಂಟ್ ಇದೆಯೋ ಅಷ್ಟೇ ಇಂಪಾರ್ಟೆಂಟ್ ನಮ್ಮ ಕೈಯಲ್ಲಿ ಶಕ್ತಿ ಇರೋದು. ನಿಮ್ಮ ಕೈಯಲ್ಲಿ ಶಕ್ತಿ ಇಲ್ಲ ಅಂತ ಹೇಳಿದರೆ ನಿಮ್ಮ ಬೆನ್ನಲ್ಲಿ ಫ್ಲೆಕ್ಸಿಬಿಲಿಟಿ ಇದ್ದರೂ ನೀವು ನಿಮ್ಮ ದೇಹವನ್ನು ಮೇಲೆ ತಗೊಂಡು ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇವತ್ತು ನಾವು ಅಭ್ಯಾಸ ಮಾಡ್ತಿರೋ ಕೆಲವೊಂದು ಮೂವ್ಮೆಂಟ್ಸ್ ಮತ್ತು ವಾರ್ಮಪ್ನಿಂದ ನಮ್ಮ ಕೈಯಲ್ಲಿ ಶಕ್ತಿನ ನಾವು ತಗೊಂಡು ಬರ್ಬೋದು. ಇವತ್ತೊಂದಿನ ಅಭ್ಯಾಸ ಮಾಡಿ ನಾಳೆ ಚಕ್ರಾಸನ ಮಾಡೋಕ್ಕಾಗುತ್ತೆ ಅಂತ ಹೇಳೋದಿಲ್ಲ, ಆದರೆ ನೀವು ಪ್ರತಿನಿತ್ಯ ಅಭ್ಯಾಸ ಮಾಡಿದರೆ ನಿಮ್ಮ ಕೈಯಲ್ಲಿ ಶಕ್ತಿ ಚೆನ್ನಾಗಿ ಬರುತ್ತೆ. ನೀವು ಆರಾಮಾಗಿ ಅಭ್ಯಾಸನ ಚಕ್ರಾಸನನ ನೀವು ಮಾಡ್ಬೋದು. ಸೊ ಹಾಗಾಗಿ ನಾವು ಮೊದಲಿಗೆ ಯಾವ ಆಸನವನ್ನು ಮಾಡ್ತಿದ್ದೇವೆ ಅಂತ ಹೇಳಿದರೆ ಅಷ್ಟಾಂಗ ನಮಸ್ಕಾರ, ಅಂದರೆ ಸೂರ್ಯ ನಮಸ್ಕಾರದಲ್ಲಿರುವಂಥ ಒಂದು ಆಸನ ಅಷ್ಟಾಂಗ ನಮಸ್ಕಾರ. ಅದನ್ನು ಸರಿಯಾದ ರೀತಿಯಲ್ಲಿ ಹೇಗೆ ಮಾಡ್ಬೋದು, ನಮ್ಮ ಕೈಯಲ್ಲಿರೋ ಶಕ್ತಿಯನ್ನು ಇಂಪ್ರೂವ್ ಮಾಡೋಕ್ಕೆ ಯಾವ ಥರ ಮಾಡ್ಬೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ನೀವು ಈ ಥರ ಫುಲ್ ಪ್ಲ್ಯಾಂಕಲ್ಲಿ ಬರಬೇಕು. ನಿಮ್ಮ ರಿಸ್ಟ್ ಮತ್ತು ನಿಮ್ಮ ಭುಜ ಒಂದೇ ಲೈನಲ್ಲಿರಬೇಕು. ಮಂಡಿಯನ್ನು ಕೆಳಗಿಟ್ಕೊಂಡು ನಿಮ್ಮ ಎದೆ ಎರಡು ಕೈಗಳ ಮಧ್ಯದಲ್ಲಿರುವಂತೆ ಈ ಥರ ಇಟ್ಕೊಳ್ಬೇಕು. ಈಗ ಉಸಿರನ್ನು ಒಳಗೆ ತಗೊಳ್ತಾ ನೀವು ನಿಮ್ಮ ಪಾಶ್ಚರನ್ನು ಕರೆಕ್ಟ್ ಮಾಡ್ಕೊಳ್ಳಿ. ಉಸಿರನ್ನು ಹೊರಗೆ ಬಿಡೋ ಸಂದರ್ಭದಲ್ಲಿ ನೀವು ನಿಮ್ಮ ಚೆಸ್ಟನ್ನು ಈ ಥರ ನೆಲದ ಮೇಲೆ ಇಡಬೇಕು. ಇಟ್ಟು ನಿಮಗೆ ಸಾಧ್ಯವಾದರೆ ಉಸಿರನ್ನು ಒಳಗೆ ತಗೊಳ್ತಾ ಹೀಗೆ ಮೇಲೆ ಬರಬೇಕು. ಹೀಗೆ ಮೇಲೆ ಬರಲಿಕ್ಕೆ ಆರಾಮ್ಸೆ ನಿಮಗೆ ಆಗ್ತಾ ಇದೆ ಅಂತ ಹೇಳಿದರೆ ನೀವು ಚಕ್ರಾಸನವನ್ನು ಮಾಡ್ಬೋದು. ಇದನ್ನು ಹೇಗೆ ನೀವು ಅಚೀವ್ ಮಾಡ್ಬೋದು ಅಂತ ಹೇಳಿದರೆ, ನೀವು ಕೆಳಗೆ ಹೋಗೋ ಸಂದರ್ಭದಲ್ಲಿ ಆದಷ್ಟು ಮೆಲ್ಲೆ, ಅಂದರೆ ಇದನ್ನು ನೆಗೆಟಿವ್ಸ್ ಅಂತ ಹೇಳಿ ಕರೀತಾರೆ. ಕೆಳಗೆ ಹೋಗುವಾಗ ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ, ಅಂದರೆ ನಿಮ್ಮ ಕೈಯಲ್ಲಿ ಶಕ್ತಿ ಎಷ್ಟಿದೆ ಇಲ್ಲಿ ಆಗಿ ನೀವು ಹೀಗೆ ಕೆಳಗೋದ್ರೂ ಪರವಾಗಿಲ್ಲ. ಹೀಗೆ ಮೇಲೆ ಬರೋಕ್ಕಾಗದಿದ್ದರೆ ಹೀಗೆ ಭುಜಂಗಾಸನದಲ್ಲಿ ಬರುವಂತೆ ನಿಮ್ಮ ಬೆನ್ನನ್ನು ಈ ಥರ ಸ್ಟ್ರೆಚ್ ಮಾಡಿಕೊಂಡು ವಾಪಸ್ ಬರ್ಬೋದು. ಇದನ್ನು ನಾವು ಒಂದು 5 ಸಲ ಅಭ್ಯಾಸ ಮಾಡೋಣ. ಮೊದಲೇದಾಗಿ ಆದಷ್ಟು ಫಸ್ಟ್ ರೌಂಡಲ್ಲಿ ಕೆಳಗೆ ಹೋಗೋದು. ಉಸಿರನ್ನ ಒಳಗೆ ತಗೊಳ್ತಾ ಈ ಥರ ಮೇಲೆ ಬನ್ನಿ. ಉಸಿರನ್ನ ಹೊರಗೆ ಬಿಡ್ತಾ ಸೆಕೆಂಡ್ ರೌಂಡ್. ಉಸಿರನ್ನ ಒಳಗೆ ತಗೊಳ್ತಾ ಮೇಲೆ ಬನ್ನಿ. ಈಗ ಮೂರನೇ ರೌಂಡ್. ಉಸಿರನ್ನ ತಗೊಳ್ತಾ ಭುಜಂಗಾಸನಕ್ಕೆ ಬಂದು ಮತ್ತೊಮ್ಮೆ ಅಷ್ಟಾಂಗ ನಮಸ್ಕಾರಕ್ಕೆ ನಾಲ್ಕನೇ ರೌಂಡ್. ಈಗ ಕೊನೆಯದಾಗಿ ಲಾಸ್ಟ್ ರೌಂಡ್.
ಇನ್ಹೇಲ್ ಮಾಡ್ತಾ ನೀವು ವಜ್ರಾಸನಕ್ಕೆ ಬಂದು ಸ್ವಲ್ಪ ರೆಸ್ಟ್ ತಗೊಳ್ಬೇಕು. ಯಾಕಂದರೆ ಈ ಥರ ಮಾಡುವಾಗ ನಿಮ್ಮ ಕೈಗೆ ಸ್ವಲ್ಪ ಪ್ರೆಷರ್ ಬಿದ್ದಿರುತ್ತೆ, ನಿಮ್ಮ ಕೈಗಳು ಸ್ವಲ್ಪ ನೋವಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾಗೆ ನಿಮ್ಮ ರಿಸ್ಟಲ್ಲೂ ನೋವಾಗ್ಲಿಕ್ಕೆ ಸ್ಟಾರ್ಟ್ ಆಗಿರ್ಬೋದು. ಹಾಗಿದ್ರೆ ಕೈಯನ್ನು ಮುಂದೆ ತಗೊಂಡು ಬಂದು ಈ ಥರ ಸ್ವಲ್ಪ ರಿಸ್ಟನ್ನು ರೊಟೇಟ್ ಮಾಡ್ಕೊಳ್ಳಿ. ಇನ್ನು ಮುಂದಕ್ಕೆ ನಮ್ಮ ಎರಡನೇ ವರ್ಕೌಟ್, ಎರಡನೇ ಮೂವ್ಮೆಂಟ್ ಅಂತ ಹೇಳಿದರೆ ಫುಲ್ ಪ್ಲ್ಯಾಂಕ್ನಿಂದ ನಾವು ಹಾಫ್ ಪ್ಲ್ಯಾಂಕಿಗೆ ಹೋಗಬೇಕು. ಹೇಗೆ ಹೋಗ್ಬೇಕಂದ್ರೆ ಒಂದು ಕೈಯನ್ನು ಕೆಳಗಿಟ್ಟು ಇನ್ನೊಂದು ಕೈಯನ್ನು ಕೆಳಗಿಡೋದು. ಈಗ ಮೇಲೆ ಬರಬೇಕು ಅಂತ ಹೇಳಿದರೆ ಒಂದು ಕೈಯನ್ನು ಅಂಗೈಯನ್ನು ಈ ಥರ ಇಟ್ಟು ಒಂದು ಕೈಯಲ್ಲಿರೋ ಶಕ್ತಿಯನ್ನು ಉಪಯೋಗಿಸ್ಕೊಂಡು ನಾವು ಫುಲ್ ಪ್ಲ್ಯಾಂಕಿಗೆ ಬರುವಂಥದ್ದು. ಈಗ ಇದನ್ನು ಮಾಡಲಿಕ್ಕೆ ನಿಮಗೆ ಕಷ್ಟ ಅಂತ ಅನಿಸಿದರೆ ಇದೇ ಅಭ್ಯಾಸವನ್ನು ನೀವು ಮಂಡಿಯನ್ನು ಕೆಳಗಿಟ್ಟು ಮಾಡ್ಬೋದು. ನೀವು ಬಿಗಿನರ್ಸ್ ಆಗಿದ್ದರೆ ಇದು ಮಾಡಲಿಕ್ಕೆ ತುಂಬ ಕಷ್ಟ ಅಂತ ಅನಿಸಿದರೆ ಇಲ್ಲಿಂದ ಸ್ಟ್ರೇಟಾಗಿರಬೇಕು. ಅಂದರೆ ನಿಮ್ಮ ಕಾಲಿನ ಪಾದಗಳು ಒಳಮುಖವಾಗಿ, ನಿಮ್ಮ ಹಿಮ್ಮಡಿ ಒಂದೇ ಲೈನಲ್ಲಿರಬೇಕು, ನಿಮ್ಮ ರಿಸ್ಟ್ ಮತ್ತು ನಿಮ್ಮ ಭುಜ ಒಂದೇ ಲೈನಲ್ಲಿರಬೇಕು. ಇಲ್ಲಿ ನೀವು ಮಂಡಿಯನ್ನು ಕೆಳಗಿಟ್ಟರೆ ನಿಮ್ಮ ಬೆನ್ನು ಒಂದು ನೇರವಾಗಿ ಒಂದು ಲೈನಲ್ಲಿರೋ ಥರ ಇರುತ್ತೆ. ಅಂದರೆ ಬೆನ್ನು ಒಳಮುಖವಾಗಿ ಅಥವಾ ಹೊರಮುಖವಾಗಿ ಇರಬಾರ್ದು. ಇಲ್ಲಿಂದ ನೀವು ಕೈಯನ್ನು ಈ ಥರ ಕೆಳಗಿಟ್ಟು ನೆಲದ ಮೇಲೆ ಹಾಫ್ ಪ್ಲ್ಯಾಂಕಿಗೆ ಬರುವಂತೆ ಬನ್ನಿ. ಇಲ್ಲಿಂದ ಅಂಗೈಯನ್ನು ಮೇಲೆ ಇಟ್ಟು ಮತ್ತೆ ನೀವು ಹಾಫ್ ಪ್ಲ್ಯಾಂಕಿಗೆ ಅಂದರೆ ಆಲ್ಮೋಸ್ಟ್ ಫುಲ್ ಪ್ಲ್ಯಾಂಕಿಗೆ ಹೋಗೋ ಥರ ಬರಬೇಕು. ಇದು ಯಾವಾಗ ಅಭ್ಯಾಸ ಮಾಡಬೇಕು ಅಂದರೆ ನಿಮಗೆ ಫುಲ್ ಪ್ಲ್ಯಾಂಕ್ ಹಾಫ್ ಪ್ಲ್ಯಾಂಕ್ ಕರೆಕ್ಟಾಗಿ ಮಾಡಲಿಕ್ಕೆ ಆಗದಿದ್ದರೆ ಮಾತ್ರ. ನಾವು ಕರೆಕ್ಟಾಗಿ ಇದನ್ನು 5 ಸಲ ಅಭ್ಯಾಸ ಮಾಡೋಣ. ನಿಮ್ಗೆ ಯಾವ್ದು ಸರಿ ಅನಿಸುತ್ತೆ ನೀವು ಅದನ್ನು ಪ್ರಾಕ್ಟೀಸ್ ಮಾಡಿ. 1, 2, 3, 4, ಕೊನೆಯದಾಗಿ 5. ಇಷ್ಟಾದಮೇಲೆ ನಿಮ್ಮ ಮಂಡಿಯನ್ನು ಕೆಳಗಿಟ್ಟು ನೀವು ವಜ್ರಾಸನಕ್ಕೆ ಬಂದು ಸ್ವಲ್ಪ ನಿಮ್ಮ ಕೈಗಳನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಬೇಕು. ನೀವು ಭುಜಗಳನ್ನು ಹಿಂದಕ್ಕೆ ಮತ್ತು ಮುಂದಕ್ಕೆ ಈ ಥರ ರೊಟೇಟ್ ಮಾಡಿ ರಿಲ್ಯಾಕ್ಸ್ ಮಾಡ್ಕೊಳ್ಬೋದು. ಇಲ್ಲಿ ಆದಷ್ಟು ನಿಮ್ಮ ಉಸಿರಾಟನ ದೀರ್ಘವಾಗಿಟ್ಕೊಳ್ಳಿ. ದೀರ್ಘವಾಗಿಟ್ಟರೆ ಹೇಗೆ ನಿಮ್ಮ ಬಾಡಿಯಲ್ಲಿ ಈಗ ಟಯರ್ಡ್ನೆಸ್ ಇದೆ ಅದನ್ನು ಕಮ್ಮಿ ಮಾಡಿಕೊಂಡು ನೀವು ಪುನಃ ನಿಮ್ಮ ಪ್ರಾಕ್ಟೀಸಿಗೆ ನೀವು ಮರಳಿ ಹೋಗ್ಬೋದು. ಇಲ್ಲಿ ನನ್ನ ಕಣ್ಣನ್ನು ಮುಚ್ಚಿ 3 ದೀರ್ಘದ ಉಸಿರನ್ನು ನಾವು ತಗೊಳ್ಳೋಣ. Inhale, exhale, inhale, ಎಕ್ಸ್ಹೇಲ್. ಕೊನೆಯದಾಗಿ ಇನ್ಹೇಲ್, ಎಕ್ಸ್ಹೇಲ್. ನಿಮ್ಮ ಶೋಲ್ಡರ್ಸಲ್ಲಿ ಈಗಲೂ ಸ್ವಲ್ಪ ಪೇನ್ ಆಗ್ತಾ ಇದೆ, ಸ್ವಲ್ಪ ನೋವು ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ನಿಮ್ಮ ಕೈಯಲ್ಲಿ ಶಕ್ತಿ ಬೇಗ ಬರುತ್ತೆ ಅಂತ ಅರ್ಥ. ಸೊ ಪ್ರತಿನಿತ್ಯ ಇದನ್ನು ಅಭ್ಯಾಸ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. Thank you so much.